ನಮಸ್ತೆ ಎಲ್ರಿಗೂ. I my dear student. See, last ಕ್ಲಾಸಲ್ಲಿ ನಾವು ರೆಸ್ಪಿರೇಷನ್ ಇನ್ ಆರ್ಗಾನಿಸಮ್ಸ್ ಈ ಲೆಸನ್ ಕಂಪ್ಲೀಟ್ ಆಗಿತ್ತು. ಈ ಲೆಸನ್ದು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಸಿ, ಕ್ವೆಶನ್ ನಂಬರ್ ಒನ್ ನೋಡಿ. Why does an athlete breathe faster and deeper than usual after finishing the race? ಸಾಮಾನ್ಯವಾಗಿ ಅಥ್ಲೆಟ್ಸ್ಗಳು ಓಡ್ತಾರಲ್ಲ, ರನ್ ಮಾಡ್ತಾರಲ್ಲ, ಅವರು breathe faster and deeper than usual after finishing the ra race. ಸಾಮಾನ್ಯವಾಗಿ ಓ ಓಟ ಆದಮೇಲೆ ಬೇರೆ ಟೈಮಲ್ಲಿ ಉಸಿರನ್ನು ತೆಗೆದುಕೊಳ್ಳೋದಕ್ಕಿಂತ ಫಾಸ್ಟಾಗಿ, ತುಂಬ ವೇಗವಾಗಿ ಉಸಿರನ್ನು ಒಳಗೆ ತಗೋತಾರೆ ಮತ್ತು ಡೀಪಾಗಿ ತುಂಬ ಒಳಗಡೆಗೆ ಉಸಿರನ್ನು ತೆಗೆದುಕೊಳ್ತಾರೆ. ಯಾಕೆ ಅಂತ see answer. When the athlete runs in the race, his body needs more energy. ಅವರು ರನ್ ಮಾಡಿರ್ತಾರಲ್ಲ, ಓಡಿರ್ತಾರಲ್ಲ, ಅವ್ರಿಗೆ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರುತ್ತೆ. In order to get extra energy, the athlete breathes faster. ಅವರಿಗೆ ಹೆಚ್ಚಿನ ಎಕ್ಸ್ಟ್ರಾ ಎನರ್ಜಿ ಅಂದರೆ ಅಗತ್ಯಕ್ಕಿಂತ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರುತ್ತೆ. ಯಾಕಂದರೆ ಅವರು ಹೆಚ್ಚಾಗಿ ಓಡಿರೋದ್ರಿಂದ ಅವರು ಆ ಆ ರೀತಿ ಓಡಬೇಕಾದ್ರೆ, ರನ್ ಮಾಡಬೇಕಾದ್ರೆ ಅವ್ರಿಗೆ ಹೆಚ್ಚಿನ ಶಕ್ತಿ ಅವಶ್ಯಕತೆ ಇರುತ್ತೆ. Because more oxygen is supply to our cells. ನಾ ಅವರ ಬಾಡಿನಲ್ಲಿರ್ತಕ್ಕಂತಹ, ದೇಹದಲ್ಲಿರ್ತಕ್ಕಂತಹ ಜೀವಕೋಶಗಳಿಗೆ ಹೆಚ್ಚಿನ ಆಮ್ಲಜನಕದ ಸಾಗಾಣಿಕೆ ಅವಶ್ಯಕತೆ ಇರುತ್ತೆ. ಸಪ್ಲೈ ಆಗಬೇಕು ಪ್ರತಿಯೊಂದು ಜೀವಕೋಶಗಳಿಗೂ ಹೆಚ್ಚಿನ ಆಮ್ಲಜನಕದ ಸಾಗಾಣಿಕೆ ಆಗಬೇಕು. It speeds up the breakdown of food and more energy is released. So ಹಾಗಾಗಿ ಅವ್ರು ತಿನ್ನಂಥ ಆಹಾರ ಫುಡ್ ಬ್ರೇಕ್ ಡೌನ್ ಆಗಿ ಮೋರ್ ಎನರ್ಜಿ is released, ಹೆಚ್ಚಿನ ಶಕ್ತಿ ಬಿಡುಗಡೆ ಆಗುತ್ತೆ. ಅರ್ಥ ಆಯ್ತಾ? ಸಿ, ಕ್ವೆಶನ್ ನಂಬರ್ ಸೆಕೆಂಡ್ ನೋಡಿ. List the similarities and differences between aerobic and anaerobic respiration. Similarities ಮತ್ತು ಡಿಫ್ರೆನ್ಸಸ್ಸು. ಸಾಮಾನ್ಯವಾಗಿ ಡಿಫ್ರೆನ್ಸಸ್ ಅಂದರೆ ಮಧ್ಯೆ ಒಂದು ಲೈನ್ ಹಾಕಿ ಬರೀತಾರೆ. ಡಿಫ್ರೆನ್ಸಸ್ನ ನೀವು ಹಾಗೆ ಇದನ್ನು ಪಾಯಿಂಟ್ಸ್ ಮಾಡಿ ಬರ್ಕೊಳ್ಳಿ. ಸಿಮಿಲಾರಿಟೀಸ್ ನೋಡಿ, ಏರೋಬಿಕ್ ಮತ್ತು ಅನೆರೋಬಿಕ್ ರೆಸ್ಪಿರೇಷನ್ಗೆ ಸಿಮಿಲಾರಿಟೀಸ್ ಮತ್ತು ಡಿಫ್ರೆನ್ಸಸ್ಸು. ಸಿಮಿಲಾರಿಟೀಸ್ ಎರಡರಲ್ಲೂ ಒಂದೇ ಥರದ ಗುಣಲಕ್ಷಣಗಳು ಯಾವುದು ಅಂದರೆ food is oxidised in both cases and energy is released. ಏರೋಬಿಕ್ಕು ಮತ್ತು ಅನೆರೋಬಿಕ್ ರೆಸ್ಪಿರೇಷನ್ ಎರಡೂ ಪ್ರೋಸೆಸ್ಸಲ್ಲಿ, ಎರಡೂ ರೀತಿಯ ಉಸಿರಾಟದಲ್ಲೂ ಒಂದೇ ಥರನಾಗಿ ನಡೆಯುವಂಥ ಕ್ರಿಯೆ ಅದು. ಎರಡರಲ್ಲೂ ಸಹ food is oxidised, food oxidised ಆಗಿ ಎನರ್ಜಿ ರಿಲೀಸ್ ಆಗುತ್ತೆ ಎರಡೂ ಪ್ರೋಸೆಸ್ಸಲ್ಲಿ, ಏರೋಬಿಕ್ ರೆಸ್ಪಿರೇಷನ್ ಆ್ಯಂಡ್ ಅನೆರೋಬಿಕ್ ರೆಸ್ಪಿರೇಷನಲ್ಲಿ. ಅದೇ ರೀತಿ differences, carbon dioxide and water are the end products of aerobic respiration.
ಏರೋಬಿಕ್ ರೆಸ್ಪಿರೇಷನ್ ನಡಿಬೇಕಾದ್ರೆ ಆಮ್ಲಜನಕ ಸಹಿತ ಉಸಿರಾಟ ಅಂತೇಳಿ ಕರೀತಾರೆ ಏರೋಬಿಕ್ ರೆಸ್ಪಿರೇಷನ್ ಅಂದರೆ. ಈ ಆಮ್ಲಜನಕ ಸಹಿತ ಉಸಿರಾಟ ನಡೆದಾಗ ಏನೇನು ಬಿಡುಗಡೆ ಆಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಆ್ಯಂಡ್ ವಾಟರ್, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗುತ್ತೆ ಎಂಡ್ ಪಾಯಿಂಟಲ್ಲಿ. While alcohol is the end product of anaerobic respiration. ಅದೇ ರೀತಿ ಆಮ್ಲಜನಕ ರಹಿತ ಉಸಿರಾಟದಲ್ಲಿ ಅನೇರೋಬಿಕ್ ರೆಸ್ಪಿರೇಷನಲ್ಲಿ ಏನು ಬಿಡುಗಡೆ ಆಗುತ್ತೆ? ಆಲ್ಕೋಹಾಲ್. ಇದೇ ಡಿಫ್ರೆನ್ಸ್. ಇದರಲ್ಲಿ C O two and H two O release ಆದರೆ ಏರೋಬಿಕಲ್ಲಿ, ಈ ಅನೇರೋಬಿಕಲ್ಲಿ ಆಲ್ಕೋಹಾಲ್ ರಿಲೀಸ್ ಆಗುತ್ತೆ. Aerobic respiration releases more energy than anaerobic respiration. ಆದರೆ ಏರೋಬಿಕ್ ರೆಸ್ಪಿರೇಷನ್ ಅನೇರೋಬಿಕ್ ರೆಸ್ಪಿರೇಷನ್ಗಿಂತ ಹೆಚ್ಚಿನ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಅರ್ಥ ಆಯ್ತಾ? ಇದಿಷ್ಟು ಸಿಮಿಲಾರಿಟೀಸ್ ಮತ್ತು differences. See next question number third ನೋಡಿ. Why do we often sneeze when we inhale a lot of dust laden air? ಗಾಳಿಯಲ್ಲಿರ್ತಕ್ಕಂತಹ ಧೂಳಿನ ಕಣಗಳು ನಾವು ಅದನ್ನು ಸೇವಿಸಿದಾಗ ನಮಗೆ ಸ್ನೀಸಿಂಗ್, ಸೀನ್ ಬರೋದು ಅಥವಾ ಶಿ ಈ ರೀತಿ ಉಂಟಾಗುತ್ತೆ. ಯಾಕೆ? When dust particles enter our nostril, it triggers a message to the brain. ನಾವು ಆ ಧೂಳಿರ್ತಕ್ಕಂತಹ, ಡಸ್ಟ್ ಇರ್ತಕ್ಕಂತಹ ಗಾಳಿಯನ್ನು ನಾವು ನಾಸ್ಟ್ರಿಲ್ಸ್, ನಮ್ಮ ನಾಸಿಕ ಕುಹರಗಳು, ಮುಹ ಮೂಗಿನ ಮೂಲಕ ಒಳಗೆ ತೆಗೆದುಕೊಂಡಾಗ it triggers the message to the brain. Triggers ಅಂದರೆ ಅದು ನಮಗೆ ಇರಿಟೇಷನ್ ಉಂಟು ಮಾಡುತ್ತೆ, ನಮಗೆ ಹಿತವಲ್ಲದಂತೆ ನಮ್ಮ ಬ್ರೈನಿಗೆ ಸಂದೇಶವನ್ನು ಕಳಿಸುತ್ತೆ ಅದು ಸ ಒಳಗೆ ತಗೊಂಡಾಗ. The brain instructs the nasal chamber to initiate sneezing. ಆಗ ಬ್ರೈನ್ ಏನು ಇನ್ಸ್ಟ್ರಕ್ಟ್ ಮಾಡುತ್ತೆ, ಏನು ಸಂದೇಶವನ್ನು ಕಳಿಸುತ್ತೆ? Nasal chamber to initiate sneezing, scene ಬರುವಂತೆ, ಅದ್ರ ಮೂಲಕ ಹೊರ ಹಾಕೋ ಥರ ಸೀನ್ ಬರುವಂತೆ ಅದಕ್ಕೆ ಸಂದೇಶವನ್ನು ಮೂಗಿನ ಮೂಲಕ ಸೀನುವಂತೆ ಸಂದೇಶ ಕೊಡುತ್ತೆ. This is a method to remove the unwanted dust particles from the nostril. ಈ ರೀತಿ ನಾವು ಮೂಗಿನ ಮೂಲಕ ಬೇಡವಾದಂತಹ ಆ ಧೂಳಿನ ಕಣಗಳನ್ನು ಹೊರ ಹಾಕೋದಕ್ಕೆ ಸಹಾಯ ಆಗುತ್ತೆ. Sneezing is a type of defence mechanism used by our body. ಈ ಸ್ನೀಸಿಂಗ್, ಸೀನೋದು ಅಂತ ಏನು ಕರಿತೀವಿ, ಅದು ಒಂದು ರೀತಿಯ ಮೆಕ್ಯಾನಿಸಮ್. ಏನಕ್ಕೆ, ಯಾವ ಥರ ಅಂದರೆ ನಮ್ಮ ದೇಹದಲ್ಲಿ ಬೇಡವಾದಂತಹ ವಸ್ತುವನ್ನು ಹೊರ ಹಾಕೋದಕ್ಕೆ ಡಿಫೆನ್ಸ್ ಮೆಕ್ಯಾನಿಸಮ್ ಥರ ಈ ಸ್ನೀಸಿಂಗು ಸಹಾಯ ಮಾಡುತ್ತೆ. ಅರ್ಥ ಆಯ್ತಾ?
ರಕ್ಷಿಸೋದಕ್ಕೆ, ನಮ್ಮ ದೇಹವನ್ನು ರಕ್ಷಿಸೋದಕ್ಕೆ, ಅಂದರೆ ಬೇಡವಾದ ಧೂಳಿನ ಕಣಗಳಿಂದ ನಮ್ಮ ಬಾಡಿಯನ್ನು ರಕ್ಷಣೆ ಮಾಡೋದಕ್ಕೆ ಒಂದು ಈ ಸ್ನೀಸಿಂಗ್, ಸೀನು ಅನ್ನೋದು ನಮಗೆ ಹೆಲ್ಪ್ ಮಾಡುತ್ತೆ. See next question number fourth ನೋಡಿ. Take three test tubes, fill each of each with water. ಮೂರು ಟೆಸ್ಟ್ ಟ್ಯೂಬ್ ಗಾಜಿನ ಪ್ರಣಾಳಗಳನ್ನು ನಳಿ ಟೆಸ್ಟ್ ಟ್ಯೂಬ್ ಗಾಜಿನ ಪ್ರಣಾಳಗಳನ್ನ ತಗೊಳ್ಳಿ ತ್ರೀ ಮೂರು. Fill each of each with water. ಮೂರಕ್ಕೂ ಮೂರು ಪ್ರಣಾಳಗಳಿಗೂ ಟೆಸ್ಟ್ ಟ್ಯೂಬ್ ಈ ರೀತಿ ಇರುತ್ತೆ ಉದ್ದುದ್ದದು. ಈ ಥರ ಮೂರು ಟೆಸ್ಟ್ ಟ್ಯೂಬ್ಗಳಿಗೂ ನೀರನ್ನು ಫಿಲ್ ಮಾಡಿ, ಅರ್ಥ ಆಯ್ತಾ? Label them A B C. ಮೂರು ಟೆಸ್ಟ್ ಟ್ಯೂಬ್ನ ತಗೊಂಡು ಅದಕ್ಕೆ ಎ ಬಿ ಸಿ ಅಂತೇಳಿ ಲೇಬಲ್ ಮಾಡಿ. Keep a snail in test tube A, test tube ಎನ ತಗೊಳ್ಳಿ. A water plant in test tube B. A test ಟ್ಯೂಬ್ಗೆ ಸ್ನೇಲ್ನ hockey, plant in test tube B ಒಂದು ಪ್ಲಾ ಟೆಸ್ಟ್ ಟ್ಯೂಬ್ ಬಿಗೆ ಒಂದು ಸಸ್ಯವನ್ನು ಹಾಕಿ. And C keep B and C, B ಮತ್ತು ಸಿ ಎರಡೂ ಟೆಸ್ಟ್ ಟ್ಯೂಬ್ಗೆ ಪ್ಲಾಂಟ್ಸ್ ಸಸ್ಯವನ್ನು ಹಾಕಬೇಕು, ಎಗೆ ಸ್ನೇಲ್ನ ಹಾಕಬೇಕು. Keep snail and plants both. ಸ್ವಲ್ಪ ಸಮಯದ ನಂತರ ಸಮಯದವರೆಗೂ ಸ್ನೇಲು ಮತ್ತು ಪ್ಲಾಂಟ್ ಎರಡೂ ಈ ಮೂರು ಟೆಸ್ಟ್ ಟ್ಯೂಬ್ಗಳನ್ನ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ. Which test tube would have the highest concentration of carbon dioxide? ಯಾವ ಟೆಸ್ಟ್ ಟ್ಯೂಬಲ್ಲಿ ಹೆಚ್ಚಿನ ಪ್ರಮಾಣದ ಕಾರ್ಬನ್ ಡೈಆಕ್ಸೈಡು ಇರುತ್ತೆ ಅಂತೇಳಿ ಕೇಳ್ತಿದ್ದಾರೆ. Answer, living organisms release C O two during respiration, whereas plant utilize C O two for photosynthesis. ಸಾಮಾನ್ಯವಾಗಿ ಲಿವಿಂಗ್ ಆರ್ಗ್ಯಾನಿಸಮ್, ಇಲ್ಲಿ ಪ್ಲಾಂಟ್ಸ್ ಲಿವಿಂಗ್ ಆರ್ಗ್ಯಾನಿಸಮ್ ಅಲ್ವಾ? ಸಾಮಾನ್ಯವಾಗಿ ಜೀವ ಇರ್ತಕ್ಕಂತಹ ಜೀವಿಗಳು ಏನನ್ನು ರಿಲೀಸ್ ಮಾಡುತ್ತೆ? ರೆಸ್ಪಿರೇಷನಲ್ಲಿ, ಉಸಿರಾಟ ಕ್ರಿಯೆಯಲ್ಲಿ ಸಿ ಒ ಟು ಅನ್ನು ರಿಲೀಸ್ ಮಾಡುತ್ತೆ. ವೆರಾಸ್ ಪ್ಲಾಂಟ್ ಯುಟಿಲೈಸ್, ಅದನ್ನು ಪ್ಲಾಂಟ್ ಸಸ್ಯಗಳು ಸಿ ಒ ಟು ಅನ್ನು ಉಪಯೋಗಿಸ್ಕೊಳ್ಳುತ್ತೆ. ಏನಕ್ಕೆ? ಫಾರ್ ಫೋಟೋಸಿಂಥಸಿಸ್, ಅಂದರೆ ದ್ಯುತಿಸಂಶ್ಲೇಷಣಾ ಕ್ರಿಯೆ. ಇಲ್ಲಿ ಸ್ನೇಲ್ ಜೀವಿ ಪ್ರಾಣಿ, ಸ್ನೇಲ್ ಬಸವನ ಹುಳು, ಸ್ನೇಲ್ ಅಂದರೆ ಬಸವನ ಹುಳು, ಆಯಿತಾ? ಇದು ಒಂದು ಪ್ರಾಣಿ. ಇದು ರೆಸ್ಪಿರೇಷನ್ ಉಸಿರಾಟ ಕ್ರಿಯೆ ಮಾಡ್ಬೇಕಾದ್ರೆ ಏನು ಆಕ್ಸಿಜನ್ನ ಅಬ್ಸರ್ವ್ ಮಾಡಿಕೊಂಡು ಕಾರ್ಬನ್ ಡೈಆಕ್ಸೈಡ್ನ ರಿಲೀಸ್ ಮಾಡುತ್ತೆ, ಓಕೆನಾ? ಅದೇ ಇದು ಎ ಟೆಸ್ಟ್ ಟ್ಯೂಬಲ್ಲಿ ಇರ್ತಕ್ಕಂಥ ಸ್ನೇಲ್. ಇದು ಇದು ಬಿಟ್ಟಂತಹ ಕಾರ್ಬನ್ ಡೈಆಕ್ಸೈಡ್ನ ಇಲ್ಲಿ ಎರಡೂ ಟೆಸ್ಟ್ ಟ್ಯೂಬಲ್ಲಿ ಬಿ ಮತ್ತು ಸಿ ಈ ಎರಡೂ ಟೆಸ್ಟ್ ಟ್ಯೂಬಲ್ಲಿ ಏನಿದೆ? ಪ್ಲಾಂಟ್ ಇದೆ. ಇದು ಫುಡ್ ಪ್ರಿಪೇರ್ ಮಾಡಬೇಕಾದ್ರೆ ಅದಕ್ಕೆ ಏನು ಬೇಕು? ಕಾರ್ಬನ್ ಡೈಆಕ್ಸೈಡ್ ಬೇಕು ಫೋಟೋಸಿಂಥಸಿಸ್ ಮಾಡಬೇಕಾದ್ರೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆ. ಇದು ರಿಲೀ ರೆಸ್ಪಿರೇಷನಲ್ಲಿ ಈ ಸ್ನೇಲ್ ರಿಲೀಸ್ ಮಾಡಿದಂಥ ಕಾರ್ಬನ್ ಡೈಆಕ್ಸೈಡ್ನ ಪ್ಲಾಂಟ್ಗಳು ಏನು ಮಾಡುತ್ತೆ? ಫೋಟೋಸಿಂಥಸಿಸ್ ಮಾಡುತ್ತೆ, ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಸೊ The test tube A will have the highest concentration of carbon dioxide because the carbon dioxide as it comes only by respiration of snail. ಇಲ್ಲಿ ಕಾರ್ಬನ್ ಡೈಆಕ್ಸೈಡು ಯಾವ ಟೆಸ್ಟ್ ಟ್ಯೂಬಲ್ಲಿ ಜಾಸ್ತಿ ಇದೆ ಅಂತ ಕ್ವಶನ್ ಕೇಳಿರೋದು. ಮೂರು ಟೆಸ್ಟ್ ಟ್ಯೂಬಲ್ಲಿ ಅಲ್ಲಿ ಯಾವುದ್ರಲ್ಲಿ ರಿಲೀಸ್ ಆಗೋದು ಮೇಯ್ನಾಗಿ? ಸಸ್ಯಗಳೇನು ಕಾರ್ಬನ್ ಡೈಆಕ್ಸೈಡ್ನ ರಿಲೀಸ್ ಮಾಡಲ್ಲ ಅಲ್ವಾ, ಅದು ಆಕ್ಸಿಜನನ್ನೇ ಕೊಡೋದು ನಮಗೆ, ಆಮ್ಲಜನಕವನ್ನೇ ಕೊಡೋದು ಪ್ಲಾಂಟ್ಸ್ಗಳು. ಇಲ್ಲಿ ಉಸಿರಾಟ ಕ್ರಿಯೆಯಲ್ಲಿ ಇಂಗಾಲದ ಡೈಆಕ್ಸೈಡ್ನ ಹೊರ ಬಿಡೋದು, ಕಾರ್ಬನ್ ಡೈಆಕ್ಸೈಡ್ನ ಬಿಡೋದು ಯಾವುದು? ಪ್ರಾಣಿಗಳೇ ಉಸಿರಾಟ ಕ್ರಿಯೆಯಲ್ಲಿ. ಅಲ್ಲಿ ಟೆಸ್ಟ್ ಟ್ಯೂಬ್ ಎನಲ್ಲಿರೋದು ಸ್ನೇಲ್. ಸೊ ಟೆಸ್ಟ್ ಟ್ಯೂಬ್ ಎನಲ್ಲಿ ಹೆಚ್ಚಿನ ಪ್ರಮಾಣದ ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. In test tube B and C, a part of the carbon dioxide is utilized by the plants for photosynthesis and hence there is less concentration of carbon dioxide. ಇನ್ನು ಟೆಸ್ಟ್ ಟ್ಯೂಬ್ ಬಿ ಮತ್ತು ಸಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಸ್ವಲ್ಪ ಉಪಯೋಗಿಸ್ಕೊಂಡಿರುತ್ತೆ ಫೋಟೋಸಿಂಥಸಿಸ್ಗೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ. ಹಾಗಾಗಿ ಟೆಸ್ಟ್ ಟ್ಯೂಬ್ ಬಿ ಮತ್ತು ಸಿನಲ್ಲಿ ಕಡಿಮೆ ಪ್ರಮಾಣದ ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಅಲ್ಲಿಗೆ test which is the highest concentration of carbon dioxide ಯಾವ ಟೆಸ್ಟ್ ಟ್ಯೂಬಲ್ಲಿ? ಟೆಸ್ಟ್ ಟ್ಯೂಬ್ ಎ. ಆಯ್ತಾ? ಸಿ ಬೇರೆ ಥರ ಕೇಳಿದ್ರು ನೀವು ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಿ. ಕ್ವಶನ್ ನಂಬರ್ ಫೈವ್ ನೋಡಿ, tick the correct answer. In in cockroach air enters the body through. Cockroach ಜಿರಳೆಗಳಲ್ಲಿ air ಗಾಳಿ ಅದರ ದೇಹಕ್ಕೆ ಯಾವುದ್ರ ಮೂಲಕ ಎಂಟರ್ ಆಗುತ್ತೆ ಜಿರಳೆಗಳಲ್ಲಿ ಅಂತೇಳಿ, ಯಾವುದ್ರ ಮೂಲಕ ಎಂಟರ್ ಆಗುತ್ತೆ? In cockroach see air enters the body through spiracles. ಇದು ಓದಿದ್ದೀರಾ, ಟ್ರೇಕಿಯಾ ಇರುತ್ತೆ, ಸ್ಪಿರಾಕಲ್ಸ್ ಇರುತ್ತೆ ಅಲ್ವಾ? Answer third one spiracles. ಅದು ಲೆಸನ್ ಮಾಡ್ಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಆನ್ಸರು ಸ್ಪಿರಾಕಲ್ ಕಾಕ್ರೋಚಲ್ಲಿ. During heavy exercise, see next, during heavy exercise we get cramps in the legs due to the accumulation of. ನಾವು ತುಂಬ ಎಕ್ಸಸೈಸು ದೇಹದಲ್ಲಿ ಹೆಚ್ಚಿನ ವ್ಯಾಯಾಮ ಮಾಡಿದಾಗ ನಮ್ಮ ಕಾಲುಗಳಲ್ಲಿ ಕ್ರಾಂಪ್ಸ್ ನೋವು ಕಂಡು ಬರುತ್ತೆ, ಎಳೆದ ಎಳೆತ ಉಂಟಾಗುತ್ತೆ, ಸೆಳೆತ. ಯಾಕೆ ಅಂತೇಳಿ, ಯಾವುದರಿಂದ ಉಂಟಾಗೋದು? Carbon dioxide, lactic acid, alcohol, water. See answer, during heavy exercise we get cramps in the legs due to the accumulation of lactic acid. ಇದು ಲೆಸನ್ ಮಾಡ್ಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡಿದ್ವಿ. ಲ್ಯಾಕ್ಟಿಕ್ ಆಸಿಡ್ ರಿಲೀಸ್ ಆಗುತ್ತೆ, ಹಾಗಾಗಿ ನಮಗೆ ಏನು ಏನಾಗುತ್ತೆ? ಕ್ರ್ಯಾಂಪ್ಸ್ ನೋವು ಉಂಟಾಗುತ್ತೆ. ಆನ್ಸರ್ B. Next, see the C question. Normal range of breathing rate per minute in a in an average adult person at rest is. ಒಬ್ಬ ಸಾಮಾನ್ಯ ವ್ಯಕ್ತಿ, ವಯಸ್ಕ ವ್ಯಕ್ತಿಯಲ್ಲಿ ರೆಸ್ಟಲ್ಲಿದ್ದಾಗ, ವಿಶ್ರಾಂತಿ ಸ್ಥಿತಿಯಲ್ಲಿದ್ದಾಗ ಅವ್ರದ್ದು ಬ್ರೀತಿಂಗ್ ರೇಟ್, ಉಸಿರಾಟದ ದರ ಎಷ್ಟಿರುತ್ತೆ ಒಂದು ಮಿನಿಟ್ಗೆ, ಒಂದು ನಿಮಿಷಕ್ಕೆ ಅಂತೇಳಿ. See answer, normal range of breathing rate per minute in an average adult person at rest is fifteen to eighteen, ಹದಿನೈದರಿಂದ ಇಪ್ಪತ್ತು. Answer B. See next, during exhalation the bird ribs. Exhalation ಅಂದರೆ ಗಾ ನಿಶ್ವಾಸ, ಗಾಳಿಯನ್ನು ಹೊರ ಹಾಕೋದು. ಅವ ಆವಾಗ ರಿಬ್ಸ್ ಹೇಗಿರುತ್ತೆ? ಒಳಗೆ ಆಗಿರುತ್ತಾ, ಹೊರಗೆ ಬಂದಿರುತ್ತಾ, ಮೂವ್ ಔಟ್ವರ್ಡ ಇನ್ವರ್ಡ್ಸಾ ಅಂತೇಳಿ, ಡೌನ್ವರ್ಡ್ಸಾ, ಅಪ್ವರ್ಡ್ಸಾ, downwards. Move outwards, move downwards, move upwards, do not move at all. Answer, during exhalation the ribs move downwards. ಎಲ್ಲ ಒಳಗೆ ಹೋಗ್ಬಿಟ್ಟಿರ್ತದೆ, ಡೌನ್ವರ್ಡ್ಸ್ ಕೆಳಭಾಗಕ್ಕೆ ಮೂವ್ ಆಗುತ್ತೆ, ಚಲಿಸುತ್ತೆ, ಮೂವ್ ಡೌನ್ವರ್ಡ್ಸ್. Second one. ಇದು ಲೆಸನ್ ಮಾಡ್ಬೇಕಾದ್ರೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೆ, ಒಂದ್ಸಲ ಲೆಸನ್ಸ್ ಆ ವಿಡಿಯೋನ ಕೇಳಿ ಗೊತ್ತಾಗುತ್ತೆ. See next question number six ನೋಡಿ. Match the I items in column one with those in column two. Match the following column one one ಟೂನಲ್ಲಿ yeast, diaphragm, skin, leaves, fish, frog. ಇದಕ್ಕೆ ಮ್ಯಾಚ್ ಆಗುವಂಥದ್ದು ಇಲ್ಲಿ ನೋಡಿ ಆನ್ಸರ್ಸ್ ಇದೆ. Yeast, alcohol, diaphragm, chest cavity, skin, earthworm ಅಂದರೆ ಇದು breathing organ, earthworm skin, leaves, stomata, ಲೀವ್ಸಲ್ಲಿ stomata ಕಂಡುಬಾರ್ದು, fish, Gills ಇದು ಅಷ್ಟೇ, respiratory organs of fish, gills, and respiratory organs of frog, lungs and skin. See next question number seven ನೋಡಿ. Mark T means true if the statement is true and F it if it is false, true or false. During heavy exercise the breathing rate of a person slow down. ತುಂಬ ಎಕ್ಸಸೈಸ್ ವ್ಯಾಯಾಮ ಮಾಡಿದಾಗ ಒಬ್ಬ ವ್ಯಕ್ತಿಯ ಬ್ರೀತಿಂಗ್ ರೇಟು, ಉಸಿರಾಟದ ದರ ತುಂಬ ಸ್ಲೋ ಡೌನ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ನಿಜನಾ? ಎಲ್ಲಿ ತುಂಬ ಹೆವಿ ಎಕ್ಸಸೈಸು, ರನ್ನಿಂಗು ಎಲ್ಲ ಮಾಡಿದಾಗ ಜಾಸ್ತಿ ಆಗುತ್ತೆ ಅಲ್ವಾ, ಜೋರಾಗಿ ಉಸಿರಾಡ್ತಿರ್ತಾರೆ ವೇಗವಾಗಿ. ಸೊ ಫಾಲ್ಸ್ ಆನ್ಸರ್ ಇಲ್ಲಿ. Plants carry out photosynthesis only during the day and respiration only at night.
ಸಸ್ಯಗಳಲ್ಲಿ ದ್ಯುತಿಸಂಶ್ಲೇಷಣೆ ಫೋಟೋಸಿಂಥಸಿಸ್ ನಡಿಬೇಕಾದ್ರೆ ನಡೆಯೋದು ಓನ್ಲಿ ಡ್ಯೂರಿಂಗ್ ಡೇ ಅಂತೆ. ಬರೀ ಡೇ ಟೈಮಲ್ಲಿ, ಬೆಳಗಿನ ವೇಳೆಯಲ್ಲಿ ಮಾತ್ರ ದ್ಯುತಿಸಂಶ್ಲೇಷಣಾ ಕ್ರಿಯೆ ನಡೆಯುತ್ತೆ, ಫೋಟೋಸಿಂಥಸಿಸು. ರೆಸ್ಪಿರೇಷನ್ ಉಸಿರಾಟ ಕ್ರಿಯೆ ನೈಟ್ ಮಾತ್ರ ನಡೆಯುತ್ತೆ ಅಂತ ಕೊಟ್ಟಿದ್ದಾರೆ. ಬರೀ ನೈಟ್ ಮಾತ್ರ ಉಸಿರಾಡಿದ್ರೆ ಡೇ ಟೈಮ್ ಪ್ಲಾಂಟ್ಸ್ ಎಲ್ಲ ಸತ್ತೋಗಿರ್ಬೇಕು ಅಲ್ವಾ? ಆ ಥರ ಇಲ್ಲ, ಫಾಲ್ಸ್ ಅದು. ಎರಡೂ ಟೈಮಲ್ಲೂ ಲೈಟ್ ರಿಯಾಕ್ಷನ್ ಡಾರ್ಕ್ ರಿಯಾಕ್ಷನ್ ಅಂತ ಎರಡೂ ನಡೆಯುತ್ತೆ. ಸೊ ಹಾಗಾಗಿ ಫಾಲ್ಸ್. ಫ್ರಾ ಥರ್ಡ್ ಒನ್ ನೋಡಿ, frogs breathe through their skins as well as their lungs. Frogs ಕಪ್ಪೆಗಳು ಯಾವ ರೀತಿ ಉಸಿರಾಡುತ್ತೆ, ಅದರ ಉಸಿರಾಟದ ಅಂಗ ಯಾವುದು? Skins as well as their lungs. ಒದ್ದೆಯಾದ ಚರ್ಮದಿಂದ ಅಂತ ಪಾಠ ಮಾಡ್ಬೇಕಾದ್ರೆ ಹೇಳಿದ್ವಿ. ವೆಟ್ ತೇವಾದ ಚರ್ಮವನ್ನು ಹೊಂದಿದ್ದು ಶ್ವಾಸಕೋಶದ ಮೂಲಕ, ಅಂದರೆ ಲಂಗ್ಸ್ನ ಮೂಲಕ ಉಸಿರಾಡುತ್ತೆ. Yes, true. See next, the fishes have lungs for respiration. The respiratory organs of fish ಏನು? ಗಿಲ್ಸ್ ಅಂತ ಲೆಸನ್ ಮಾಡ್ಬೇಕಾದ್ರೆ ಹೇಳಿದ್ದೀವಿ. ಇಲ್ಲಿ ಏನು ಕೊಟ್ಟಿದ್ದಾರೆ? ಲಂಗ್ಸ್, ಶ್ವಾಸಕೋಶ ಮೀನಿನ ಉಸಿರಾಟದ ಅಂಗ ಅಂತ ಕೊಟ್ಟಿದ್ದಾರೆ. So false. The size of the chest cavity increases during inhalation. ನಮ್ಮ ಎದೆಯ ಕುಹರಗಳು ನಾವು ಇನ್ಹೇಲೇಷನ್ ಉಚ್ಛ್ವಾಸ ಅಂದರೆ ಗಾಳಿಯನ್ನು ಒಳಗೆ ತೆಗೆದುಕೊಳ್ಬೇಕಾದ್ರೆ ಅದರ ಸೈಜ್ ಇನ್ಕ್ರೀಸ್ ಆಗುತ್ತಂತೆ, ದೊಡ್ಡದಾಗುತ್ತೆ, ಹಿಗ್ಗುತ್ತೆ. ಹೌದು, ಪಾಠ ಮಾಡ್ಬೇಕಾದ್ರೆ ಇದನ್ನು ಲೆಸನ್ ಮಾಡ್ಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಟ್ರೂ ಅಲ್ವಾ? ಎದೆಯನ್ನು ಹಿಗ್ಗಿಸೋದು ಅಂತೇಳಿ ಕರೀತಾರೆ ಅದನ್ನು. See next question number eight ನೋಡಿ. Given below is a square of letters in which are hidden different words related to respiration in organisms. These words may be present in any direction, upwards, downwards, or along the uh, dia diagonals. Find the words for your respiratory system. ಅಂದರೆ ಇದು ಅದೇ ಇಲ್ಲಿ ಮೇಲೆ ಕೆಳಗೆ ಉದ್ದ ಅಗಲದಲ್ಲಿ ಕೆಲವೊಂದು ರಿಲೇಟೆಡ್ ಆಗಂತ ಕೆಲವೊಂದು ರೆಸ್ಪಿರೇಟರಿ ಆರ್ಗಾನಿಸಮ್ಸ್ದು ಕೊಟ್ಟಿದ್ದಾರೆ. ಅದನ್ನು ನೀವೇ ರೆಸ್ಪಿರೇಟರಿ ಸಿಸ್ಟಮಲ್ಲಿ ಕ್ಲೂಸ್ ನೋಡಿಕೊಂಡು ಅದನ್ನು ಸ್ಕ್ವೇರ್ ಮಾದರಿ ರಚಿಸಿ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ನೋಡಿ, ಸಿಗುತ್ತೆ ನಿಮಗೆ ಈ ಥರ ಈ ಬಾಕ್ಸಲ್ಲಿ ಇಲ್ಲಿ ಎಲ್ಲ ಲೆಟರ್ಸ್ ಇದೆ, ಅದನ್ನು ನಾವೇ ಮ್ಯಾನೇಜ್ ಮಾಡಬೇಕು. ಇಲ್ಲಿ ಲಂಗ್ಸ್ ಅಂತ ಇದೆ, ಇಲ್ಲಿ ನೋಡಿ S T O sorry sorry stoma stomata. ಅದೇ ರೀತಿ ಟ್ರೇಕಿಯಾ ಇದೆ, ರಿಬ್ಸ್ ಇದೆ ನೋಡಿ ಕೊಟ್ಟಿದ್ದಾರೆ, ಹ್ಯಾಂಟ್ ಇದೆ, ಇಲ್ಲಿ ಸ್ಪಿರಾಕಲ್ ಇದೆ, ಇಲ್ಲಿ ಇದೆ. ಆ್ಯಂಟ್ ಇರುವೆ, ಸ್ಪಿರಾಕಲ್, ಇಲ್ಲಿ ಟ್ರೇಕಿಯಾ, ಇಲ್ಲಿ ಸ್ಪಿರಾಕಲ್, ರಿಬ್ಸ್, ಇಲ್ಲಿದೆ ನೋಡಿ ರಿಬ್ಸ್. ಈ ಥರ ಇಲ್ಲಿ ಆನ್ಸರ್ಸ್ ಇದೆ, ನೀವು ಇಲ್ಲಿ ಒಂದ್ಸಲ ನೋಡಿ ಅಲ್ಲಿ ಮಾಡ್ಕೊಳ್ಬೋದು. ರಿಬ್ಸ್ ಇದೆ, ನಾಸ್ಟ್ರಲ್ ಇದು ನಾಸ್ಟ್ರಲ್, ಡಯಾಫ್ರಾಮ್ ಇದನ್ನ ಉಲ್ಟಾ ಇದೆ ನೋಡಿ, ಉಲ್ಟಾ ಇಲ್ಲಿಂದ ತಗೋಬೇಕು ಕೆಳಗಡೆಯಿಂದ. ಡಯಾ ನಾಸ್ಟ್ರಲ್ ಇಷ್ಟು ಪಜಲ್ಸ್. ಓಕೆನಾ? ಇಲ್ಲಿ ಅದ ಕೊಟ್ಟಿದ್ದಾರೆ the air tubes of insects, skeletal structures around it, chest cavity, muscular floor of chest cavity. ಇದರ ವರ್ಡ್ಸ್ ಮೇಲೆ ನೀವು ಅದನ್ನು ಮಾಡಿ ಅಂತ ಇಲ್ಲಿ ಆನ್ಸರ್ಸ್ ಇದೆ. ಇದನ್ನು ನೋಟ್ಸಿಗೆ ಮಾಡ್ಕೊಳ್ಳಿ.
See next question number nine ನೋಡಿ. The mountaineers carry oxygen with them because. ಈ ಪರ್ವತಗಳನ್ನು ಹತ್ತುತ್ತಾರಲ್ಲ, ದೊಡ್ಡ ದೊಡ್ಡ ಬೆಟ್ಟಗಳು ಪರ್ವತಗಳನ್ನು ಹತ್ತೋರು ಆಕ್ಸಿಜನ್ ಸಿಲಿಂಡರ್ಸ್ಗಳನ್ನ, ಆಕ್ಸಿಜನ್ ಇರ್ತಕ್ಕಂಥ ಒಂದೊಂದು ಸಿಲಿಂಡರ್ಗಳನ್ನ ಎತ್ಕೊಂಡು ಹೋಗ್ತಾರೆ. ಯಾಕೆ? At an altitude of more than five kilometer there is no air. The amount of air available to a person is less than that available on the ground. C. The temperature of air is higher than that on the ground. D. The pressure of air is higher than that on the ground. Answer B. You know, the amount of air available to a person is less than that available on the ground. ಅಂದರೆ ನೆಲಮಟ್ಟದಿಂದ ಪರ್ವತದ ಎತ್ತರಕ್ಕೆ ಹೋಗ್ತಿದ್ದಾಗೆ ಆಮ್ಲಜನಕದ ಕೊರತೆ ಉಂಟಾಗುತ್ತೆ. ಹೆಚ್ಚಿನ ಆಮ್ಲಜನಕ ಸಿಗಲ್ಲ ನಾವು ಮೇಲಕ್ಕೆ. ಈಗ ನೀವು ಸ್ಟೆಪ್ಸ್ನ ಹತ್ತುತ್ತಾ ಇರಿ, ನೀವು ಜೋರಾಗಿ ಗಾಳಿಯನ್ನು ಒಳಗೆ ತಗೊಳ್ತಿರ್ತೀರ ಸ್ಟೆಪ್ ಹತ್ತುತ್ತಾ ಹತ್ತುತ್ತಾ. ಆಕ್ಸಿಜನ್ ಅಷ್ಟು ಸುಲಭವಾಗಿ ನಮಗೆ ಎತ್ತರದ ಪ್ರದೇಶಕ್ಕೆ ಹೋಗ್ತಿದ್ದಾಗೆ ನೆಲದ ಮಟ್ಟದಲ್ಲಿ ಇರುವಷ್ಟು ಆಮ್ಲಜನಕ ಸಿಗಲ್ಲ. ಸೊ ಹಾಗಾಗಿ ಅವರು ಆಕ್ಸಿಜನ್ ಸಿಲಿಂಡರ್ಸ್ನ ತಗೊಂಡೋಗ್ತಾರೆ. ಅರ್ಥ ಆಯ್ತಾ? ಇದಿಷ್ಟು ಎಕ್ಸಸೈಸ್ನ complete question and answers respiration organisms. ನಿಮಗೆ ಅಡಿಷ್ನಲ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಏನಾದರೂ ಬೇಕು ಅಂದರೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಇನ್ನೊಂದು ಚಾನಲ್ ಇದೆ, ಅದನ್ನು ಚೆಕ್ ಮಾಡಿ. ಅಲ್ಲಿ ಮೋರ್ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಿಂದ ಕ್ವಶನ್ಸ್ ತೆಗ್ದಿರೋದು ನಿಮಗೆ ಸಿಗುತ್ತೆ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿರ್ತೀನಲ್ಲ, ಅದನ್ನು ಅಡಿಷನ್ ಕ್ವಶನ್ಸ್ ಆಗಿ ಬರೆದಿಟ್ಕೊಳ್ಳಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ನೀಟಾಗಿ ನೋಟ್ಸ್ ಮಾಡ್ಕೊಂಡು ಓದ್ಕೊಳ್ಳಿ. ಪ್ಲೇಲಿಸ್ಟ್ ಚೆಕ್ ಮಾಡಿ, ಒಂದು lesson complete explanation and notes ನಿಮಗೆ ಸಿಗುತ್ತೆ. ಓಕೆನಾ? Okay my dear student, thank you.